Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಕೆಲವೊಂದು ಸೂಪರ್ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ನೀವು ಮನೇಲಿ ಯಾವ ಕ್ರೀಮ್ ಹಾಕ್ತೀರಾ, ನೀವು ಫೇರ್ ಆ್ಯಂಡ್ ಲವ್ಲಿನಾರ ಹಾಕ್ಬೋದು, ನೀವು ಯಾವ ಕ್ರೀಮ್ ಇರುತ್ತೆ ಆ ಕ್ರೀಮ್ನ ತೊಗೊಬಿಟ್ಟು ನಿಮ್ಮ ಹಣೆಗೆ ಇಟ್ಕೊಳ್ಳಿ. ಯಾಕಂದರೆ ಕೆಲವರು ಕುಂಕುಮ ಇಟ್ಕೊಳ್ಳೋಕ್ಕೆ ತುಂಬ ಕಷ್ಟಪಡ್ತಾರೆ, ಅದು ಬಿದೋಗ್ತಾ ಇರುತ್ತೆ, ಸರಿಯಾಗಿ ಹಾಕೊಳ್ಳೋಕ್ಕಾಗಲ್ಲ ಅಂತ. ಅಂಥ ಟೈಮಲ್ಲಿ ಕ್ರೀಮ್ನ ಹಾಕೋಬಿಟ್ಟು ಈ ರೀತಿ ಅದ್ರ ಮೇಲೆ ಕುಂಕುಮನ ಇಡೋದ್ರಿಂದ ಕುಂಕುಮ ಯಾವುದೇ ರೀತಿ ಅಳಸು ಹೋಗಲ್ಲ ಮತ್ತು ಚೆಲ್ಲಲ್ಲ, ನೀಟಾಗಿ ಕೂತ್ಕೊಳ್ಳುತ್ತೆ. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ. ಸಾಮಾನ್ಯವಾಗಿ ನಿಂಬೆಹಣ್ಣಿನ ಹೋಲು ಮನೇಲಿ ಇದ್ದೇ ಇರುತ್ತೆ ಅಲ್ವಾ? ಆ ನಿಂಬೆಹಣ್ಣನ್ನು ಅರ್ಧಕ್ಕೆ ಕಟ್ ಮಾಡಿಬಿಟ್ಟು ಅದರಿಂದ ಸ್ವಿಚ್ ಬೋರ್ಡ್ಗಳಿರುತ್ತಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಿದ್ರೆ ಅದರಲ್ಲಿರುವಂಥ ಕೊಳೆಯೆಲ್ಲ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ. ಇದನ್ನು ತಿಕ್ಕಾದ್ಮೇಲೆ ಒಂದು ನೀಟಾಗಿ ಮಡಿ ಬಟ್ಟೆಯಿಂದ ಆ ಸ್ವಿಚ್ ಬೋರ್ಡ್ಗಳನ್ನ ನೀಟಾಗಿ ಕ್ಲೀನ್ ಮಾಡೋದ್ರಿಂದ ಸ್ವಿಚ್ ಬೋರ್ಡ್ಗಳು ಪಳಪಳ ಅಂತ ಹೊಳೆಯುತ್ತೆ. ಯಾವುದೇ ರೀತಿ ಲಿಕ್ವಿಡ್ನ ಹಾಕ್ತಾನೆಯ ಮನೇಲೇ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ನಾವು ಸ್ವಿಚ್ ಬೋರ್ಡ್ಗಳನ್ನ ನೀಟಾಗಿ ಕ್ಲೀನ್ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ನೆಕ್ಸ್ಟ್ ಟಿಪ್ಸ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ಕುಕ್ಕರ್ ಹಿಡಿಗಳು ಆವಾಗವಾಗ ಲೂಸ್ ಆಗ್ತಾನೆ ಇರುತ್ತಲ್ವ, ಅದಕ್ಕೆ ಏನು ಮಾಡೋದು ಅಂದರೆ, ಸಾಮಾನ್ಯವಾಗಿ ಬೆಳ್ಳುಳ್ಳಿ ಮನೇಲಿ ಇದ್ದೇ ಇರುತ್ತೆ. ಅದರದ ಒಂದು ಬೆಳ್ಳುಳ್ಳಿನ ತೊಗೊಂಡು ಅದರಲ್ಲಿ ಸ್ವಲ್ಪ ಮೇಲ್ಗಡೆ ಸಿಪ್ಪೆನ ತೆಗೆದುಬಿಟ್ಟು ಅದರಿಂದ ಚೆನ್ನಾಗಿ ಆ ಸ್ಕ್ರೂ ಇರುತ್ತಲ್ಲ, ಆ ಬೆಳ್ಳುಳ್ಳಿಯಿಂದ ಸ್ಕ್ರೂನ ಚೆನ್ನಾಗಿ ಉಜ್ಜೋದ್ರಿಂದ ತುಂಬ ಚೆನ್ನಾಗಿ ನೀಟಾಗಿ ಕುಕ್ಕರು ಅಳ್ಳಾಡ್ದಂಗೆ ಕೂತ್ಕೊಳ್ಳುತ್ತೆ ಫ್ರೆಂಡ್ಸ್. ಟೈಟ್ ಮಾಡೋದ್ರಿಂದ ಈ ರೀತಿ ಮಾಡ್ತಾ ಇದ್ದೀನಲ್ಲ, ಈ ರೀತಿ ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಇವಾಗ ಹಾಕ್ಬಿಟ್ಟು ಸ್ಕ್ರೂ ಡ್ರೈವರ್ ಸಹಾಯದಿಂದ ನಾವು ನೀಟಾಗಿ ಅದನ್ನು ಟೈಟ್ ಮಾಡಿದಾಗ ಒಂದು ಚೂರು ಕೂಡ ಅಳ್ಳಾಡ್ದಂಗೆ ನೀಟಾಗಿ ಕೂತ್ಕೊಳ್ಳುತ್ತೆ. ನಾನು ಸಾಮಾನ್ಯವಾಗಿ ಅವಾಗವಾಗ ಈ ರೀತಿ ಆಗ್ತಾನೆ ಇರುತ್ತಲ್ವ, ಈ ರೀತಿ ಮಾಡ್ತಾನೆ ಇರ್ತೀನಿ. ಕೆಲವರು ಕಾಟನ್ನು ಕೂಡ ಇದ್ರ ಜೊತೆಗೆ ಹಾಕ್ಕೊಂಡು ಮಾಡ್ಕೋಬೋದು. ನೆಕ್ಸ್ಟ್ ಮೇಲ್ಗಡೆ ವಿಷಲ್ ಹಾಕ್ಬೇಕಾದ್ರೆ ಕುಕ್ಕರ್ದು ಮೇಲ್ಭಾಗ ಇರುತ್ತಲ್ಲ, ಆ ವಿಷಲ್ದು ಕೂಡ ಅದೇ ರೀತಿ ಲೂಸ್ ಆಗ್ತಾನೇ ಇರುತ್ತೆ ನೋಡಿ. ಇವಾಗ ಮೇಲ್ಭಾಗ ಇದೆಯಲ್ಲ, ಲೂಸ್ ಆಗ್ತಾನೆ ಇರುತ್ತೆ. ಅದಕ್ಕೂ ಕೂಡ ಬೆಳ್ಳುಳ್ಳಿನ ತೊಗೊಂಡು ನೀಟಾಗಿ ತಿಕ್ಬಿಟ್ಟು ವಿಷಲ್ನ ನೀಟಾಗಿ ಹಾಕೋದ್ರಿಂದ ತುಂಬ ನೀಟಾಗಿ ಫಿಟ್ಟಾಗಿ ಕೂತ್ಕೊಳ್ಳುತ್ತೆ ಫ್ರೆಂಡ್ಸ್. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ನೋಡಿ, ನಾನಿವಾಗ ತೋರಿಸ್ತಾ ಇದ್ದೀನಲ್ವ, ನೋಡಿ ಅದನ್ನು ತಿಕ್ಕಾದ್ಮೇಲೆ ಆ ಕುಕ್ಕರ್ನ ಫಸ್ಟೇ ವಿಷಲ್ ಹಾಕ್ತೆ ಲೂಸ್ ಆಗಿತ್ತು, ಇವಾಗ ವಿಷಲ್ ಹಾಕ್ತಾ ಇದ್ದೀನಿ, ತುಂಬ ನೀಟಾಗಿ ಕೂತ್ಕೋತಾ ಇದೆ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡಿಂಗ್ವರೆಗೂ ನೋಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ನೋಡಿ, ನೀಟಾಗಿ ಕುಕ್ಕರು ರೆಡಿ ಆಯಿತು. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ನಾವು ಮನೇಲಿ ನೈನ್ ಪಾಲಿಶ ತುಂಬ ತಂದಿರ್ತೀವಿ, ಅದು ಗಟ್ಟಿ ಆಗಿಬಿಟ್ಟಿರುತ್ತೆ ಕೆಲವೊಂದು ಸಲ. ಅವಾಗ ಏನು ಮಾಡೋದು ಅಂದರೆ, ನೋಡಿ ಇವಾಗ ನಾನು ಹೇಳ್ಕೊಡ್ತೀನಲ್ಲ ಆ ರೀತಿ ಟ್ರೈ ಮಾಡಿ. ಬಿಸಿ ನೀರನ್ನು ಸ್ವಲ್ಪ ಒಂದು ಚಿಕ್ಕ ಬೌಲ್ ತಗೊಂಡು ಅದ್ರ ಮೇಲೆ ಸ್ವಲ್ಪ ಬಿಸಿ ಮಾಡಿಕೊಂಡು ನೀರನ್ನು ಅದ್ರ ಮೇಲೆ ಬಿಟ್ಟು ಸ್ವಲ್ಪ ಒಂದು ಕಾಲು ಗಂಟೆ ಹಾಗೆ ಬಿಟ್ಟು ಆಮೇಲೆ ತೆಗೆದು ಅದನ್ನು ನೈಲ್ಗೆ ಹಾಕೋದ್ರಿಂದ ನೈನ್ ಪಾಲಿಶ್ ಎಲ್ಲ ಗಟ್ಟಿ ಇರಲ್ಲ, ತುಂಬ ಚೆನ್ನಾಗಿ ನೀಟಾಗಿ ಆಗಿರುತ್ತೆ. ನೋಡಿ ಇವಾಗ ತೋರಿಸ್ತಾ ಇದ್ದೀನಿ ನಾನೇ. ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಕ್ಲೀನಾಗಿದೆ ಅಂತ. ಈ ರೀತಿ ನೀವು ಕೂಡ ಮನೇಲಿ ಟ್ರೈ ಮಾಡ್ಕೊಳ್ಳಿ. ಯಾಕಂದರೆ ಸಾಮಾನ್ಯವಾಗಿ ನೈನ್ ಪಾಲಿಷ್ಗಳು ಮನೇಲಿ ಜಾಸ್ತಿ ಇರೋದ್ರಿಂದ ಈ ಥರ ಆಗ್ತಾನೇ ಇರುತ್ತೆ. ಹಾಗಾಗಿ ಬಿಸಾಕಕ್ಕೆ ಹೋಗಬೇಡಿ, ಮಕ್ಕಳಿಗೆ ಇಷ್ಟಪಡ್ತಾ ಇರ್ತವೆ, ಈ ರೀತಿ ಮಾಡಿ ಹಾಕ್ಕೊಡಿ. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಈಗ ಸಾಮಾನ್ಯವಾಗಿ ಚಳಿಯಾಗಿರೋದ್ರಿಂದ ನೆಗಡಿ, ಕೆಮ್ಮು, ಶೀತ ಆಗ್ತಾನೆ ಇರುತ್ತಲ್ವ, ಅದಕ್ಕೆ ಮನೆಯಲ್ಲೇ ಇರುವಂತಹ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ಒಂದು ಮನೆ ಮದ್ದನ್ನು, ಒಂದು ಶಿರಾಪನ್ನು ಮಾಡೋಣ. ಸಾಮಾನ್ಯವಾಗಿ ವೀಳ್ಯದೆಲೆ ಎಲ್ಲರೂ ಕೂಡ ಹಾಕ್ಕೊಂಡೇ ಇರ್ತಾರೆ ಮನೆ ಹತ್ರ. ಅದನ್ನು ಒಂದು 3 ತೊಗೊಂಡಿದ್ದೀನಿ, ಸಣ್ಣದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಸ್ವಲ್ಪ ಬಿಸಿ ನೀರಿಗೆ ಹಾಕ್ತಾಯಿದ್ದೀನಿ, ಅರಿಶಿನ ಹಾಕ್ತಾಯಿದ್ದೀನಿ, ಜೊತೆಗೆ ಸ್ವಲ್ಪ ತುಳಸಿನೂ ಕೂಡ ಸಾಮಾನ್ಯವಾಗಿ ಮನೆಯಲ್ಲೇ ಎಲ್ಲರೂ ಕೂಡ ಬೆಳೆಸಿರ್ತಾರೆ, ಅದನ್ನು ಕೂಡ ಹಾಕ್ಕೊಂಡು ಇವೆಲ್ಲ ಶೀತ, ಕೆಮ್ಮು, ನೆಗಡಿ ಎಲ್ಲದಕ್ಕೂ ಕೂಡ ಒಂದು ಒಳ್ಳೆ ಬೆಸ್ಟ್ ಮನೆ ಮದ್ದು ಅಂತ ಹೇಳ್ಬೋದು ಫ್ರೆಂಡ್ಸ್. ಇವೆಲ್ಲನೂ ಹಾಕ್ಕೊಂಡು ಒಂದು 10 ನಿಮಿಷಗಳ ಕಾಲ ಕುದಿಸಿ ಆರಿಸ್ಬಿಟ್ಟು ಶಿರಾಬ್ ರೀತಿ ಮಾಡ್ಕೊಳ್ಳೋಣ. ಇದನ್ನು ಬೆಳಗ್ಗೆ ಸಂಜೆ ಒಂದು 3-3 ಸ್ಪೂನ್ ಕುಡಿಯೋದ್ರಿಂದ ಚಿಕ್ಕೋರಿಂದ ದೊಡ್ಡೋರ್ವರೆಗೂ ಕುಡಿಬೋದು, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರಲ್ಲ ಫ್ರೆಂಡ್ಸ್. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ friends. Thank you so much.